ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 64ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಯಾಕತ್ತೆ, ನಾನು ನಮ್ಮಮ್ಮನ ಮನೆಗೆ ಹೋಗಬಾರ್ದಾ? ನೇರವಾಗಿ ಲತಾ ಅವರ ಬಳಿಯೇ ಕೇಳಿದಳು ಕೋಮಲ. ನನಗೆ ನಿಮ್ಮ ಪ್ಲ್ಯಾನ್ ಗೊತ್ತಿರಲಿಲ್ಲ ಕೋಮಲ. ನಾನು ಮಾಮೂಲಿಯಾಗಿ ಇವತ್ತಿನ ಕೆಲಸ ಅವನಿಗೆ ಹೇಳಿದೆ ಅಷ್ಟೇ. ಈಗೇನು ನಿನ್ನ ತವ್ರ ಮನೆಯಲ್ಲಿ ಇವತ್ತಿನೇನು ವಿಶೇಷ ಇಲ್ವಲ್ಲ, ಇವತ್ತು ಆಶ್ರಮಕ್ಕೆ ಹೋಗಿ ಬನ್ನಿ, ನಾಳೆ ನಿಮ್ಮಮ್ಮನ ಮನೆಗೆ ಹೋಗಿ ಎಂದರು. ಏನು ಬೇಡ, ನಾನು ಎಲ್ಲಿಗೂ ಹೋಗಲ್ಲ, ನಿಮಗೂ ಅದೇ ತಾನೇ ಬೇಕಾಗಿದ್ದಿದ್ದು ಎನ್ನುತ್ತಾ ಲತಾ ಅವರ ಕಡೆ ನೋಡಿ ಸಿಟ್ಟಿನಿಂದ ಕಾಲು ನೆಲಕ್ಕೆ ಅಪ್ಪಳಿಸುತ್ತಾ ರೂಮಿಗೆ ಹೋದಳು. ಲತಾ ಅವರಿಗೆ ಕೋಮಲಳ ನಡವಳಿಕೆ ಸರಿ ಬಂದಿರಲಿಲ್ಲ. ಆದರೂ ಏನೂ ಹೇಳದೆ ತಮ್ಮ ಕೆಲಸದ ಕಡೆ ಗಮನ ಕೊಟ್ಟರು. ಸಿದ್ದು, ನಾನು ಹೊರಡ್ತಾ ಇದ್ದೀನಿ, ನೀನು ಕೋಮಲನ ಜೊತೆ ಮಾತಾಡಿ ಸರಿ ಮಾಡ್ಕೊ ಎಂದು ಹೇಳಿ ವೃದ್ಧಾಶ್ರಮದ ಕಡೆ ಹೊರಟರು. ಸಿದ್ದು ತುಸು ಕೋಪದಿಂದಲೇ ಕೋಮಲಳ ಹಿಂದೆ ನಡೆದಿದ್ದ. ಇದೇನು ನಡವಳಿಕೆ ಕೋಮಲ, ಹಾಗ್ಯಾಕೆ ಸಿಟ್ಟಿಂದ ಬಂದಿದ್ದು? ಕೋಮಲ ಸಿಟ್ಟಿನಿಂದ ಸಿದ್ದು ಕಡೆ ನೋಡಿ ಏನೂ ಮಾತನಾಡದೆ ಕೈಗೆ ಹಾಕಿಕೊಂಡಿದ್ದ ಬಳೆಯೆಲ್ಲ ತೆಗೆದು ಹಾಸಿಗೆ ಮೇಲೆ ಬಿಸಾಕತೊಡಗಿದಳು. ಕೋಮಲ, ಯಾಕಿಷ್ಟು ಸಿಟ್ಟು? ನಿಮ್ಮಮ್ಮನ ಮನೆಗೆ ನಾಳೆ ಹೋದ್ರಾಯ್ತು ಬಿಡು ಎಂದ. ಏನೂ ಮಾತನಾಡದೆ ಮುಖ ಊದಿಸಿಕೊಂಡು ಕುಳಿತಿದ್ದಳು ಕೋಮಲ. ಅಷ್ಟರಲ್ಲೇ ಆಶ್ರಮದ ಮ್ಯಾನೇಜರ್ನಿಂದ ಕಾಲ್ ಬಂದಿತ್ತು. ಅದನ್ನು ಅಟೆಂಡ್ ಮಾಡಿದ ಸಿದ್ದು, ನಿನಗೆ ಸಮಾಧಾನ ಮಾಡ್ತಾ ಕೂರೋಷ್ಟು ಪುರ್ಸೊತ್ತಿಲ್ಲ ನನಗೆ, ನಾನು ಹೊರಡ್ತಾ ಇದ್ದೀನಿ, ಬರೋ ಹಾಗಿದ್ರೆ ನನ್ನ ಜೊತೆ ಬಾ ಎಂದು ಹೇಳಿದ. ಕೋಮಲ ಚಲನೆ ಇಲ್ಲದೆ ಕುಳಿತಿದ್ದಳು. ನಿಡಿದಾದ ಉಸಿರು ಬಿಟ್ಟ ಸಿದ್ದು ಕಾರಿನ ಕೀ ತೆಗೆದುಕೊಂಡು ತನ್ನ ಕೆಲಸಕ್ಕೆ ಹೊರಟ. ಮನೆ ಪೂರ್ತಿ ಖಾಲಿಯಾಗಿತ್ತು. ತಾನು ಕೋಪ ಮಾಡಿಕೊಂಡಿದ್ದರೂ ಸಿದ್ದು ಸಮಾಧಾನ ಮಾಡದೆ ಹೋಗಿದ್ದು ನೆನೆದು ಕೋಮಲಾಳಿಗೆ ಅಳು ಉಕ್ಕಿತು. ಹಾಗೆ ಹಾಸಿಗೆ ಮೇಲೆ ಉರುಳಿ ಅಳತೊಡಗಿದಳು. ಅವಳ ಫೋನ್ ರಿಂಗಾಗತೊಡಗಿತ್ತು. ಸಿದ್ದುವಿನದ್ದೇ ಇರಬೇಕೆಂದು ಬಿಂಕದಿಂದ ಫೋನ್ ತೆಗೆದು ನೋಡಿದವಳಿಗೆ ನಿರಾಸೆಯಾಗಿತ್ತು. ಹಲೋ ಎಂದವಳಿಗೆ ದುಃಖ ಉಕ್ಕಿತ್ತು. ಏನೇ ಕೋಮಲ, ಇನ್ನೂ ಹೊರಟಿಲ್ವೇನೆ? ನೀನು ಅಲ್ಲಿಂದಾನೇ ತಿಂಡಿ ತರ್ತೀಯಾ ಅಂತ ಹೇಳಿದ್ದಕ್ಕೆ ನಾನು ತಿಂಡಿ ಕೂಡ ಮಾಡದೆ ಕಾಯ್ತಾ ಇದ್ದೀನಿ ಎಂದರು ಪಂಕಜ. ಇಲ್ಲಮ್ಮ, ನಾನಿವತ್ತು ಬರ್ತಾ ಇಲ್ಲ, ನಾಳೆ ಬರ್ತೀನಿ ಎಂದಳು ಸೋತ ದನಿಯಲ್ಲಿ. ಅಯ್ಯೋ ಯಾಕೆ? ನೀನು ಇವತ್ತು ಬಂದಿದ್ರೇ ಒಳ್ಳೇದಿತ್ತು ಕಣೆ. ನಿಮ್ಮಪ್ಪನೂ ಊರಲ್ಲಿಲ್ಲ, ನಾವೆಷ್ಟೊತ್ತು ಬೇಕಾದರೂ ಏನು ಬೇಕಾದರೂ ಮಾತಾಡ್ಬೋದಿತ್ತು. ಯಾಕೆ ಬರ್ತಾ ಇಲ್ಲ? ನಿಮ್ಮತ್ತೆ ಏನಾದರೂ ಬೇಡ ಅಂದ್ರಾ ಎಂದವರ ಮಾತಿಗೆ ದುಃಖ ತಡೆಯಲು ಆಗದೆ ಬಿಕ್ಕಿದ ಕೋಮಲ ಬೆಳಗ್ಗೆ ಮನೆಯಲ್ಲಿ ನಡೆದದ್ದಷ್ಟನ್ನೂ ಹೇಳಿದಳು.
ಹಾಗೆಲ್ಲ ಆಯ್ತಾ? ನಿನ್ನ ಗಂಡ ಕೂಡ ನಿನ್ನ ಪರ ನಿಲ್ಲಿಲ್ವೇನೆ? ಅಚ್ಚರಿಯಿಂದ ಕೇಳಿದರು ಪಂಕಜ. ಹ್ಞೂ, ಅವರು ಕೂಡ ಅವರ ಅಮ್ಮನ ತಾಳಕ್ಕೆ ಕುಣಿತಾರೆ ಎಂದಳು ಬೇಸರದಲ್ಲಿ. ಇದನ್ನೇ ಮತ್ತೆ ಅತ್ತೆ ಕಾಟ ಅನ್ನೋದು. ನಿಮ್ಮ ಅತ್ತೆದೇ ಇದೆಲ್ಲ ಕರಾಮತ್ತು. ನಿನ್ನನ್ನು ತಮ್ಮ ಹಿಡಿತದಲ್ಲಿ ಇರಿಸ್ಕೊಳ್ಳೋಕೆ ಇದೆಲ್ಲ ಪ್ಲ್ಯಾನು. ಬಗ್ಬೇಡ ನೀನು ಎಂದವರು ಒಂದೆರಡು ನಿಮಿಷ ಯೋಚನೆ ಮಾಡಿ, ಒಂದು ಕೆಲಸ ಮಾಡು, ಒಂದೆರಡು ಬಟ್ಟೆ ಜೋಡಿಸ್ಕೊಂಡು ಇಲ್ಲಿಗೆ ಬಂದ್ಬಿಡು ಎಂದರು. ಅಯ್ಯೋ ಬೇಡಮ್ಮ, ಮನೇಲಿ ಯಾರೂ ಇಲ್ಲ, ಹಾಗೆಲ್ಲ ಬಂದರೆ ಸರಿ ಹೋಗಲ್ಲ ಎಂದಳು ಕೋಮಲ ಹೆದರುತ್ತಾ. ಅಯ್ಯೋ ಪೆದ್ದಿ, ನೀನು ಹೀಗೆ ಹೆದರ್ತಾ ಹೋದರೆ ಅಷ್ಟೇ. ಸುಮ್ಮನೆ ನಾನು ಹೇಳ್ದಂಗೆ ಕೇಳು, ನೀನು ಇಲ್ಲಿಗೆ ಬಾ, ಮುಂದೆ ಏನಾಗುತ್ತೋ ಆಮೇಲೆ ನೋಡೋಣ ಎಂದರು ಏನೋ ಯೋಚಿಸುತ್ತಾ. ಕೋಮಲ ಅಮ್ಮನ ಮಾತಿನಂತೆ ಬಟ್ಟೆ ಜೋಡಿಸಿಕೊಂಡು ಅಮ್ಮನ ಮನೆ ದಾರಿ ಹಿಡಿದಳು. ಅನನ್ಯಾಳ ಅರಿಶಿನ ಶಾಸ್ತ್ರದ ಸಂಭ್ರಮ ನಡೆಯುತ್ತಿತ್ತು. ಸರಳವಾಗಿಯೇ ಮಾಡಿದ್ದರೂ ಯಾವ ಆಚರಣೆಯೂ ಕೂಡ ತಪ್ಪದಂತೆ ನೋಡಿಕೊಂಡಿದ್ದರು ಆದಿ ಅದಿತಿ. ಮನೆಯಲ್ಲಿ ಇದ್ದ ಹಳದಿ, ಬಿಳಿ, ಗುಲಾಬಿ, ನೀಲಿ ಹೀಗೆ ತಿಳಿ ಬಣ್ಣದ ಸೀರೆಗಳನ್ನೇ ಪರದೆಯಾಗಿಸಿ ಅಲಂಕಾರ ಮಾಡಿದ್ದರು ಆದ್ಯ, ಅದಿತಿ, ನೇಹ. ಹುಡುಗಿಯರು ಪರದೆ ವ್ಯವಸ್ಥೆ ಮಾಡಿದ್ದರೆ ಸುಹಾಸ್, ಅಭಯ್ ಮತ್ತು ನಿಹಲ್ ಸೇರಿ ಹೂವಿನ ಅಲಂಕಾರ ಮಾಡಿದ್ದರು. ಇವೆಂಟ್ ಮ್ಯಾನೇಜ್ಮೆಂಟ್ನವ್ರಿಗೆ ಕೊಟ್ಟಿದ್ದರೂ ಇಷ್ಟೇ ಅಲಂಕಾರ ಮಾಡ್ತಿದ್ರು. ಈ ಹುಡುಗರೇ ಸೇರಿ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡು ವಾರುಣಿ. ಇಲ್ಲೇ ಸುತ್ತಮುತ್ತ ಸಿಗೋ ಚೆಂಡು ಹೂವು, ಲಂಟಾನ, ಗೊರಟೆ, ಗುಲಾಬಿ ಎಲ್ಲ ಬಳಸಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡು. ಹೂವಿನ ಲೋಕವಾಗಿದ್ದ ಮನೆಯ ಅಂಗಳವನ್ನು ನೋಡುತ್ತಾ ಅಚ್ಚರಿಯಿಂದ ಹೇಳಿದಳು ಲೀಲಾ. ಮತ್ತೆ ನಾವಂದರೆ ಸುಮ್ಮನೆನಾ? ನೋಡ್ತಾ ಇರಿ ಮೆಹಂದಿ ಶಾಸ್ತ್ರ, ಮದುವೆ ಎಲ್ಲ ಹೇಗೆ ಮಾಡ್ತೀವಿ ಅಂತ ಕಾಲರ್ ಏರಿಸಿದ ಸುಹಾಸ್. ನಿಜವಾಗ್ಲೂ ಈ ಹುಡುಗರು ನಮ್ಮ ಮನೆ ಅಂಗಳ ನಮ್ದು ಹೌದೋ ಅಲ್ವೋ ಅನ್ನೋಂಗೆ ಮಾಡಿಬಿಟ್ಟಿದ್ದಾರೆ ನೋಡು, ಖುಷಿಯಿಂದ ನುಡಿದರು ಸೌಭಾಗ್ಯಮ್ಮ. ಅಷ್ಟರಲ್ಲೇ ಮಂಜಣ್ಣ, ವಾಗೀಶ ಇಬ್ಬರು ಕಾಫಿ ಕೆಟಲ್ ಮತ್ತು ಲೋಟ ಹಿಡಿದು ಕಾಫಿ ಟೀ, ಕಾಫಿ ಟೀ, ಯಾರಿಗೆ ಬೇಕು ಯಾರಿಗೆ ಬೇಕು ಎನ್ನುತ್ತಾ ಅವರವರಿದ್ದಲ್ಲಿಗೆ ಕಾಫಿ ಟೀ ಕೊಡುತ್ತಾ ನಡೆದರು. ಎರಡೂ ಮನೆಯವರು ಸೇರಿ ಮದುವೆ ಹಬ್ಬವನ್ನು ಸಂತಸದ ಉತ್ಸವವನ್ನಾಗಿ ಮಾಡಿದ್ದರು. ಹೆಣ್ಣು ಮಕ್ಕಳನ್ನೆಲ್ಲ ಶಾಸ್ತ್ರದ ಕಳಸಕ್ಕೆ ಇಳಿಸಿ ಮಂಜಣ್ಣ, ಶ್ರೀಕಾಂತ, ವಾಗೀಶ, ಜಗ್ಗುಮಾಮ ಎಲ್ಲ ತಿಂಡಿ ತಯಾರಿಗೆ ನಿಂತು ಬಿಟ್ಟಿದ್ದರು. ಎಂದೂ ಇವರೊಟ್ಟಿಗೆ ಬೆರೆಯದ ಆದಿಯ ತಂದೆ ಕೃಷ್ಣಪ್ಪ ಕೂಡ ಅವರನ್ನು ತಮ್ಮ ಜೊತೆಗೆ ಸೇರಿಸಿಕೊಂಡಿದ್ದು ವಿಶೇಷವಾಗಿತ್ತು. ಹಿರಿಜೀವ ಸೀತಮ್ಮ ಎಲ್ಲ ಶಾಸ್ತ್ರದ ಪ್ರಕಾರ ನಡೆಸುವ ಹೊಣೆ ಹೊತ್ತು ಕುಳಿತಿದ್ದರು. ಇನ್ನು ರಂಗೋಲಿಗೆ ಬಣ್ಣ ತುಂಬುತ್ತಾ ಹಸಿಮಣೆ ರೆಡಿ ಮಾಡುತ್ತಿದ್ದ ಅದಿತಿಯನ್ನು ನೋಡಿ, ಇಲ್ಲೆಲ್ಲ ರೆಡಿ ಆಗಿದೆ ಅದಿತಿ, ಇನ್ನು ಉಳಿದಿದ್ದನ್ನು ನಾವು ನೋಡ್ಕೊಳ್ತೀವಿ, ನೀನು ಹೋಗಿನ್ನು ಹೋಗಿ ನೀನು ಕೂಡ ರೆಡಿಯಾಗಿ ಬಾ ಎಂದರು ಸೌಭಾಗ್ಯಮ್ಮ.
ಸರಿಯತ್ತೆ ಎಂದವಳು ತಯಾರಾಗಲು ಕೋಣೆಯ ಕಡೆ ನಡೆದಳು. ಹಳದಿ ಸೀರೆಯ ಮೇಲೆ ಪುಟ್ಟ ಪುಟ್ಟ ಕೆಂಪು ಹೂವಿದ್ದ ಸೀರೆ ತೆಗೆದು ಅದಕ್ಕೆ ಹೊಂದುವ ಬ್ಲೌಸ್ ರೆಡಿ ಮಾಡಿಟ್ಟುಕೊಂಡು ಮುಖ ತೊಳೆಯಲು ಹೋದಳು. ಮುಖ ತೊಳೆದು ಮೃದುವಾದ ಟವಲ್ನಲ್ಲಿ ಮುಖ ಒರೆಸುತ್ತಾ ಬಂದ ಅದಿತಿಗೆ ತಾನು ರೆಡಿ ಮಾಡಿಟ್ಟು ಹೋದ ಸೀರೆ ಕಾಣಿಸಲಿಲ್ಲ. ಅರೆ, ಈಗಷ್ಟೇ ಇಲ್ಲೇ ಇಟ್ಟು ಹೋಗಿದ್ನಲ್ಲ ಸೀರೆನಾ, ಎಲ್ಲಿ ಹೋಯ್ತು? ಆದ್ಯ ಏನಾದರೂ ತೊಗೊಂಡು ಹೋದ್ಲೋ ಏನೋ ಎಂದು ಹೇಳಿಕೊಳ್ಳುತ್ತಾ ಆದ್ಯಾ ಎಂದು ಕರೆಯಲು ಹೋದವಳ ಹಿಂದಿನಿಂದ ಬಳಸಿ ಹಿಡಿದಿದ್ದ ಆದಿ. ಸೀರೆ ನನ್ನ ಹತ್ರ ಇದೆ, ಪಿಸುನುಡಿಯಲ್ಲಿ ಕಿವಿಯ ಬಳಿ ನುಡಿದ ಆದಿ. ಪಿಸುಮಾತಿನ ಬಿಸಿಗೆ ಅವಳ ತನುವೆಲ್ಲ ಸಣ್ಣಗೆ ನಡುಗಿತ್ತು. ದೇಹದ ರಕ್ತವೆಲ್ಲ ಅದಿತಿಯ ಮುಖಕ್ಕೆ ನುಗ್ಗಿತ್ತು. ಕಿವಿಯ ಮೆದುವಿಗೆ ಪುಟ್ಟದೊಂದು ಮುತ್ತಿಟ್ಟ ಆದಿ. ನಾಚಿಕೆಯಿಂದ ಕಣ್ಣು ಮುಚ್ಚಿದಳು. ಅರಿಶಿನ, ಹಾಲು, ಗುಲಾಬಿ ಜಲ ಮೂರನ್ನೂ ಸೇರಿಸಿ ಮಾಡಿದ್ದ ಲೇಪವನ್ನು ನಿಧಾನವಾಗಿ ಅದಿತಿಯ ಕೆನ್ನೆಗೆ ಹಚ್ಚಿದ. ಅತಿಥಿ ಆ ಘಮವನ್ನು ಒಮ್ಮೆ ಆಘ್ರಾಣಿಸಿ ಪುಳಕಗೊಂಡಳು. ಅಲ್ಲೇ ಇದ್ದ ಸಣ್ಣದೊಂದು ಸ್ಟೂಲಿನ ಮೇಲೆ ಕೂರಿಸಿದ ಆದಿ ಆ ಲೇಪವನ್ನು ತೆಗೆದುಕೊಂಡು ಅವಳ ಕೈಗಳಿಗೆ ಕಾಲುಗಳಿಗೆ ಮೃದುವಾಗಿ ಲೇಪಿಸಿದ. ಕಣ್ಣು ಬಿಟ್ಟು ನೋಡಿದ ಅದಿತಿ ಇದೇನಿದು ಎಂಬಂತೆ ಹುಬ್ಬನ್ನು ಎತ್ತಿ ಕೇಳಿದಳು. ಅವಳಂತೆ ಅವನೂ ಸಹ ಸನ್ನೆಯಲ್ಲೇ ನಮ್ಮಿಬ್ಬರ ಅರಿಶಿನ ಶಾಸ್ತ್ರ ಎಂದನು. ಅದಿತಿ ನಾಚಿ ತಲೆಬಾಗಿದಳು. ತೋರು ಬೆರಳಿನಿಂದ ಬಾಗಿದ್ದ ಅವಳ ಮುಖವನ್ನು ಎತ್ತಿದ ಆದಿ ಅವಳ ನೇರ ಕೊರಳಿನ ಮೇಲೆ ಅರಿಶಿನದಿಂದ ಚಿತ್ತಾರ ಬಿಡಿಸಿದ. ನಾಚಿಕೆಯಿಂದ ಎರಡೂ ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಎರಡೂ ಮುಂಗೈ ಮೇಲೆ ಮೃದುವಾಗಿ ತುಟಿ ಊರಿದ್ದ. ಅದಿತಿ, ನಂಗೆ ಹಚ್ಚೋದಿಲ್ವಾ ಎಂದವನ ಕೆನ್ನೆಗೆ ಅರಿಶಿನ ಮೆತ್ತಿದ್ದ ತನ್ನ ಕೆನ್ನೆಯನ್ನೇ ತಾಗಿಸಿದಳು. ಅವನ ಹಣೆಗೆ ತನ್ನ ಹಣೆ ತಾಗಿಸಿದಾಗ ಅವಳ ಎದೆಯ ಬಡಿತ ಅವಳ ಕಿವಿಗೆ ಕೇಳುವಷ್ಟು ಜೋರಾಗಿತ್ತು. ಅರಿಶಿನದಿಂದ ನೆನೆದಿದ್ದ ಆದಿಯ ಕೈಗುರುತು ಅದಿತಿಯ ಬೆನ್ನ ಮೇಲೆ ಅಚ್ಚು ಹಾಕಿದ್ದರೆ ಆದಿಯ ತೋಳಲ್ಲಿ ಸೇರಿ ತನ್ನನ್ನೇ ತಾನೇ ಮರೆತಿದ್ದಳು ಹುಡುಗಿ. ಅದಿತಿ, ಜೇನಿನಲ್ಲಿ ಅದ್ದಿದ ಸ್ವರದಲ್ಲಿ ಕರೆದ. ಯಾವುದೋ ಲೋಕದಲ್ಲಿದ್ದಂತೆ ಹೂಗುಟ್ಟಿದಳು. ಹೊರಗಡೆ ಎಲ್ಲ ಕಾಯ್ತಾ ಇರ್ತಾರೆ, ಹೋಗೋಣವಾ ಎಂದ ಸಣ್ಣ ದನಿಯಲ್ಲಿ. ಹೀಗ ಈ ಅವತಾರದಲ್ಲ ಬೆಚ್ಚಿದಳು ಅದಿತಿ. ಮತ್ತೆ ಸ್ನಾನ ಮಾಡ್ಕೊಂಡು ಹೋಗೋಣವಾ, ಸ್ನಾನ ಮಾಡಿಸ್ಲಾ ಎಂದವನ ದನಿಯಲ್ಲಿದ್ದ ತುಂಟತನಕ್ಕೆ ಛೀ ಹೋಗಿಪ್ಪ ಎಂದಳು ನಾಚುತ್ತಾ. ತನ್ನಲ್ಲೇ ನಗುತ್ತಾ ಬೇಗ ಸ್ನಾನ ಮಾಡ್ಕೊಂಡು ಬಾ ಎಂದವ ಯಾರಿಗೂ ಕಾಣದಂತೆ ವಾಗೀಶನ ಮನೆಯ ಬಚ್ಚಲು ಸೇರಿದ್ದ. ಮಧುರ ಅನುಭೂತಿಯಲ್ಲೇ ಮುಳುಗಿದ್ದ ಅದಿತಿ ಬೇಗ ಬೇಗ ಸ್ನಾನ ಮುಗಿಸಿ ಹಳದಿ ಸೀರೆ ಉಟ್ಟು ಶಾಸ್ತ್ರ ನಡೆಯುತ್ತಿದ್ದ ಕಡೆ ನಡೆದಳು. ಅಮ್ಮ, ಕೋಮ್ಲಾ ಎಲ್ಲಿ? ತನ್ನ ರೂಮಿನಲ್ಲಿ ಕುಳಿತು ಭಾಗವತ ಪಾರಾಯಣ ಮಾಡುತ್ತಿದ್ದ ಲತಾ ಅವರನ್ನು ಕೇಳಿದ ಸಿದ್ದು. ಕೋಮ್ಲಾ ನಿನ್ನ ಜೊತೆಗೆ ಆಶ್ರಮಕ್ಕೆ ಬರಲಿಲ್ವೇ? ಅಚ್ಚರಿಯಿಂದ ಕೇಳಿದರು. ಇಲ್ಲಮ್ಮ, ನನಗೆ ಆಶ್ರಮದ ಮ್ಯಾನೇಜರಿಂದ ಕಾಲ್ ಬಂತು, ಅರ್ಜೆಂಟ್ ಕೆಲಸ ಇತ್ತು ಅಂತ ಒಬ್ಬನೇ ಹೋದೆ, ಅವಳು ರೂಮಲ್ಲೇ ಇದ್ಲು ಎಂದ.
ನಾನು ಮಧ್ಯಾಹ್ನನೇ ಕೆಲಸ ಮುಗಿಸ್ ಬಂದೆ, ಕೋಮಲ ಮನೇಲಿ ಇರಲಿಲ್ಲ, ಸರಿ ನಿನ್ನ ಜೊತೆಗೆ ಬಂದಿದ್ದಾಳೇನೋ ಅಂದ್ಕೊಂಡು ಸುಮ್ಮನಾದೆ ಎಂದವರೇ ಪುಟ್ಟಿಯನ್ನು ಕೂಗಿ ಕರೆದರು. ಪುಟ್ಟಿ, ಕೋಮಲ ಎಲ್ಲಿಗೆ ಹೋಗಿದ್ದಾಳೆ ಅಂತ ನಿನಗೇನಾದರೂ ಗೊತ್ತಾ? ನಿನಗೆ ಏನಾದರೂ ಹೇಳಿ ಹೋಗಿದ್ದಾಳಾ ಎಂದು ಕೇಳಿದರು. ಇಲ್ಲಮ್ಮ, ಅವ್ರು ಹೊರಗಡೆ ಹೋಗಿದ್ದು ನಾನು ನೋಡಲಿಲ್ಲ. ಮಧ್ಯಾಹ್ನ ಊಟ ಕರೆಯೋಣ ಅಂತ ಹೋದೆ, ರೂಮಲ್ಲಿ ಯಾರೂ ಇರಲಿಲ್ಲ, ಅದಕ್ಕೆ ಅವರು ನಿಮ್ಮ ಜೊತೆಗೇನೆ ಹೊರಗಡೆ ಹೋಗಿರಬೇಕು ಅಂದ್ಕೊಂಡೆ ಎಂದು ಹೇಳಿ ಒಳಗೆ ಹೋದಳು. ಸೋಫಾದ ಮೇಲೆ ಕುಸಿದು ಕುಳಿತ ಸಿದ್ದು. ಆತಂಕದಿಂದ ಅವನ ತಲೆ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಅಯ್ಯೋ, ಬೆಳಿಗ್ಗೆಯವಳು ಅಳ್ತಾ ಇದ್ಲು, ಕೆಲಸದ ಗಡಿ ಬಿಡಿಲಿ ನಾನು ಅವಳಿಗೆ ಸಮಾಧಾನ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲಿಗೆ ಹೋಗಿರ್ಬೋದು? ಸಿದ್ದುವಿನ ದನಿ ಗಾಬರಿಯಿಂದ ಕೂಡಿತ್ತು. ಗಾಬರಿ ಆಗಬೇಡ, ಇಲ್ಲೇ ಎಲ್ಲಾದರೂ ಹೋಗಿರ್ಬೋದು, ಮೊದಲು ಅವಳ ಮೊಬೈಲಿಗೆ ಫೋನ್ ಮಾಡು ಎಂದರು ಲತಾ. ಒಂದು ಬಾರಿ ಪೂರ್ತಿ ರಿಂಗಾದರೂ ಫೋನ್ ಯಾರೂ ತೆಗೆಯಲಿಲ್ಲ. ಆತಂಕದಲ್ಲೇ ಕುಳಿತ ಸಿದ್ದು. ಮಾ, ಅಂತೂ ಫೋನ್ ಮಾಡ್ತಾ ಇದ್ದಾರೆ ನೋಡು ಎನ್ನುತ್ತಾ ಫೋನ್ ರಿಸೀವ್ ಮಾಡಲು ಹೋದಳು ಕೋಮಲ. ಅಯ್ಯ ಇರೇ, ಒಂದೇ ಸರಿಗೆ ಫೋನ್ ತೊಗೊಂಬಿಡ್ಬೇಡ, ಒಂದೆರಡು ಸರಿ ಮಾಡಲಿ ಎಂದರು ಪಂಕಜ. ಅಮ್ಮ, ಈಗ ನಾನು ಫೋನ್ ತೊಗೊಳ್ಳದೇ ಇದ್ದರೆ ತಪ್ಪಾಗಲ್ವೇನಮ್ಮ? ಅವ್ರಿಗೆ ಗಾಬರಿ ಆಗಿರಲ್ವ ನನ್ನನ್ನು ನೋಡ್ದೇನೆ? ಪಾಪ ಸುಸ್ತಾಗಿ ಬಂದಿರ್ತಾರೆ, ನನ್ನ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾ ಇರ್ತಾರೋ ಏನೋ, ಮರುಕದಿಂದ ನುಡಿದಳು ಕೋಮಲ. ಅಯ್ಯ ಪೆದ್ದೆ, ಅಷ್ಟು ಚಿಂತೆ ಮಾಡೋರಾಗಿದ್ದರೆ ಇಷ್ಟೊತ್ತಿನ ಮೇಲೆ ಫೋನ್ ಮಾಡ್ತಿದ್ರಾ? ನೀನು ಮನೆ ಬಿಟ್ಟಿರೋದು ಬೆಳಗ್ಗೆ, ಅವ್ರು ನಿನಗೆ ಕಾಲ್ ಮಾಡ್ತಾ ಇರೋದು ಇಷ್ಟೊತ್ತಿಗೆ, ಹೊತ್ತು ಮುಳುಗಿದ ಮೇಲೆ. ಅಲ್ಲ, ಬೆಳಿಗ್ಗೆ ನೀನು ಬೇಜಾರಾಗಿದ್ದಿದ್ದು ಅಳ್ತಾ ಇದ್ದಿದ್ದು ಅವ್ರಿಗೆ ಗೊತ್ತಿದೆ, ಆದರೂ ಒಂದು ಫೋನ್ ಕೂಡ ಮಾಡಿ ವಿಚಾರಿಸಿಲ್ಲ. ಈಗ ಅವ್ರು ಫೋನ್ ಮಾಡಿದ ಕೂಡಲೇ ನೀನು ಕುಣ್ಕೊಂಡು ಕುಣ್ಕೊಂಡು ಫೋನ್ ತೊಗೊಂಡು ಮಾತಾಡ್ಬಿಡ್ಬೇಕಾ? ಸ್ವಲ್ಪ ಹೊತ್ತು ಚಿಂತೆ ಮಾಡಲಿ ಬಿಡು ಎಂದರು ಉಡಾಫೆಯಿಂದ. ಮತ್ತೆ ಫೋನ್ ಹೊಡೆದುಕೊಂಡಿತು. ಎತ್ತಲು ಹೋದ ಕೋಮಲಳನ್ನು ತಡೆದ ಪಂಕಜ ತಾವೇ ಫೋನ್ ತೆಗೆದುಕೊಂಡರು. ಕೋಮಲ, ಎಲ್ಲಿದೆಯಾ? ಚಿಂತೆಯ ದನಿಯಲ್ಲಿ ಕೇಳಿದ ಸಿದ್ದು. ಕೋಮಲ ನಮ್ಮನೆಗೆ ಬಂದಿದ್ದಾಳೆ ಅಳಿಯಂದ್ರೆ, ನಿಧಾನವಾಗಿ ಹೇಳಿದರು ಪಂಕಜಮ್ಮ. ಅಲ್ಲಿಗೆ ಬಂದಿದ್ದಾಳಾ? ಸಿದ್ದುವಿನ ಹುಬ್ಬು ಬೆಸೆದಿತ್ತು. ಹ್ಞೂ, ಬಂದಾಗಿಂದನೂ ಯಾಕೋ ಅಳ್ತಾನೇ ಇದ್ಲು. ಯಾಕೆ ಅಳ್ತಾ ಇದೆಯಾ ಅಂತ ಎಷ್ಟು ಕೇಳಿದ್ರೂ ಏನೂ ಹೇಳಲಿಲ್ಲ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ತಲೆನೋವು ಅಂತಂದ್ಲು, ಅದಕ್ಕೆ ಮಾತ್ರೆ ಕೊಟ್ಟು ಮಲಗಿಸ್ದೆ, ನಿರಾಯಾಸವಾಗಿ ಸುಳ್ಳು ಪೋಣಿಸಿದರು. ಸರಿ, ಎದ್ಮೇಲೆ ಫೋನ್ ಮಾಡೋಕೆ ಹೇಳಿ. ಕರೆ ಕತ್ತರಿಸಲು ಹೋದ ಸಿದ್ದು, ಅಲ್ಲ ಒಂದು ಹೆಜ್ಜೆ ನೀವೇ ಬಂದುಬಿಡಿ ಎಂದರು ಪಂಕಜ.
ಆಗುವುದಿಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಲು ಆಗದೆ, ನೋಡ್ತೀನಿ, ಮೊದಲು ಅವಳು ಎದ್ದ ಮೇಲೆ ಫೋನ್ ಮಾಡೋಕೆ ಹೇಳಿ ಎಂದವನ ದನಿ ಗಡುಸಾಗಿದ್ದು ಅತ್ತೆ ಅಳಿಯನ ಮಾತು ಕೇಳಿಸುತ್ತಿದ್ದ ಕೋಮಲಳ ಅರಿವಿಗೆ ಬಂದಿತು. ಕೋಮಲ ಎಲ್ಲಿದ್ದಾಳಂತೆ ಸಿದ್ದು? ಕೇಳಿದ ತಾಯಿಗೆ, ಅವಳ ಅಮ್ಮನ ಮನೆಗೆ ಹೋಗಿದ್ದಾಳಂತೆ ಸಿಟ್ಟಿನಲ್ಲೇ ಹೇಳಿದ. ತಾವು ಬೇಡ ಎಂದ ಮೇಲೂ ಹೋಗಿದ್ದು ಲತಾ ಅವರಿಗೆ ಪಿಚ್ಚೆನಿಸಿದರೂ ಹೆಚ್ಚಾಗಿ ಭಾವಿಸಲು ಹೋಗಲಿಲ್ಲ. ಸರಿ ಹಾಗಿದ್ರೆ ಆರಾಮಾಗಿದ್ದಾಳಲ್ಲ, ಸಾಕು ಬಿಡು, ನಾಳೆ ನೀನು ಹೋಗಿ ಕರ್ಕೊಂಡು ಬಾ ಎಂದು ಹೇಳಿ ತಮ್ಮ ಕೋಣೆಗೆ ಹೋದರು. ಹೋಗಿರೋಳಿಗೆ ಬರೋಕ್ಕೆ ಗೊತ್ತಿರಲ್ಲೇನೋ? ಅವಳಾಗೆ ಹೋಗಿದ್ದಾಳೆ, ಬೇಕಾದರೆ ಅವಳಾಗಿನೇ ಬರಲಿ ಸಿಟ್ಟಿನಿಂದ ಗುಣುಗಿದ ಸಿದ್ದು. ನೋಡ್ತಾ ಇರು, ನಾಳೆ ಬೆಳಿಗ್ಗೆ ಅನ್ನೋಷ್ಟೊತ್ತಿಗೆ ನಿನ್ನ ಯಜಮಾನ ಇಲ್ಲಿಗೆ ಬರ್ತಾನೆ ಮಗಳಿಗೆ ಹೇಳುತ್ತಿದ್ದರು ಪಂಕಜ. ಸಿದ್ದುವಿನ ದನಿಯಲ್ಲಿನ ಕಠಿಣತೆ ಅರಿತಿದ್ದ ಕೋಮಲ ಮಾತ್ರ ಅವನು ಬರುವುದು ಅನುಮಾನವೇ ಎಂದುಕೊಂಡಳು. ಅಮ್ಮನ ಮಾತನ್ನು ಕೇಳಿ ತಪ್ಪು ಮಾಡಿದೆನಾ ಎಂದು ಯೋಚಿಸತೊಡಗಿದಳು ಕೋಮಲ. ಆತ್ಮೀಯ ಕೇಳುಗರೆ, ನಿಮಗೇನನ್ಸುತ್ತೆ? ಕೋಮಲ ಅವರ ಅಮ್ಮನ ಮಾತು ಕೇಳಿ ತಪ್ಪು ಮಾಡಿದ್ಲಾ? ಮುಂದೇನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.